For more Kambala updates, please subscribe to the channel.
ಲವಕ್ಕರೆ ಸಾಣೂರು ಸೇನರ ಬೆಟ್ಟು ಜಗದೀಶ್ ಪೂಜಾರನರ್ಲೆಗೆ ಕುಶಕರೆ ಬೋಳದ ಗೊತ್ತು ಸತೀಶ್ ಶೆಟ್ಟರ್ನ ಭೋಜನ ನಂಬರ್ದರ್ಲೆಗೆ. ಕುಶಕರೆತ್ತ ಕುಶಕರೆತ್ತ ಬೋಳದ ಗೊತ್ತು ಸತೀಶ್ ಶೆಟ್ಟರ್ನ ಒಂದನೇ ನಂಬರ್ ದರ್ಲು 11:64 12:34.
ಉಡುಪಿ ಚಿಟ್ಪಾಡಿ ಮೇಲ್ಮನೆ ಸದಾನಂದ ಶೆಟ್ಟಿನಲ್ಲಿ ಒಂಜಿ ನಂಬರ್ ಲವ ಕರೆಕ್ಟುಲ್ಲ. ಕಾರ್ಕಳ ಗಾಂಧಿ ಮೈದಾನ ಪೇಟೆ ಮನೆ ಶ್ರೀಧರ್ ಪ್ರವೀಣ್ ದೇವಾಡಿಗೆರ್ನೆಲ್ಲು ಕುಶ ಕರೆಕ್ಟುಲ್ಲ. ಆಯ್ತಾ ಬೆರೀತ ಸಾಲ ಮಾಳ ಆನಂದ ನಿಲಯ ದಿನೇಶ್ ಶೆಟ್ಟನ ಒಂಜಿ.
ಉಡುಪಿ ಚಿತ್ಪಾಡಿ ಮೇಲ್ಮನೆ ಸದಾನಂದ ಶೆಟ್ಟರನ ಒಂಜಿ ನಂಬರ್ ತೆರಲು ಲವ ಕರೆಕ್ಟ್. ಕಾರ್ಕಳ ಗಾಂಧಿ ಮೈದಾನ ಪೇಟೆ ಮನೆ ಪ್ರವೀಣ್ ದೇವಾಡಿಗೆರ್ನೆಲ್ಲೋ ಕುಶ ಕರೆಕ್ಟ್. ಕುಶಕರತ್ತ ಕುಶಕರತ್ತ 11:68 11:71.03. ಕಾರ್ಕಳ ಗಾಂಧಿ ಮೈದಾನ ಪೇಟಮನೆ ಪ್ರವೀಣ್ ದೇವಾಡಿಗೆರ್ನ. ಅಲೇ ಲಬಕ್ಕರೆ ಮಾಳಾನಂದ ನಿಲಯ ದಿನೇಶ್ ಶೆಟ್ಟರ್ ಒಂಜಿ ನಂಬರ್ ದರ್ಲಿಗೆ ಕುಶಕ್ಕರೆ ಕುದ್ರಿಪದ ಭಂಡಾರದ ಮನೆ ಪ್ರೇಮಾಶೀನ ಗುರಿಕಾರ್ರೆ. ಲವಕರತ್ತ ಲವಕರತ್ತ ಮಾಳಾನಂದ ನಿಲಯ ದಿನೇಶ್ ಶೆಟ್ಟರ್ನ ಒಂಜನೇ ನಂಬರ್ ದರ್ಲು 12 11 14 11. ಬೋಳದ ಗುತ್ತು ಸತೀಶ್ ಶೆಟ್ಟರ್ ರಡ್ಡನ ನಂಬರ್ ದರ್ಲು ಕುಶಕರಟೆ. ನೂಜಿಪ್ಪಾಡಿ ಚಂದ್ರಶೇಖರ್ ಹೊಳ್ಳರ್ನ ಒಂಜನೇ ನಂಬರ್ ದರ್ಲು ಲವಕರೆ. ಲವಕರೆ ನೂಜಿಪ್ಪಾಡಿ ಚಂದ್ರಶೇಖರ ಹೊಳ್ಳರ್ನ ಒಂಜನೇ ನಂಬರ್ದ ನಾವಿರದ ಮಲ್ಲರ್ಲಿಗೆ ಕುಶಕರೆ ಅಲ್ಲೇ ಕುಶಕರೆ ಬೋಳದ ಗೊತ್ತು ಸತೀಶ್ ಶೆಟ್ಟರ್ ಅಡ್ಡ ನಂಬರ್ ದರ್ಲಿಗೆ ಲವಕರೆ ನೂಜಿಪ್ಪಾಡಿ ಚಂದ್ರಶೇಖರ್ ಹೊಳ್ಳರ್ನ ಒಂಜನೇ ನಂಬರ್ ದರ್ಲಿಗೆ. ಲವಕರತ್ತ ಲವಕರತ್ತ ನೂಜಿಪ್ಪಾಡಿ ಚಂದ್ರಶೇಖರ ಹೊಳ್ಳರ್ನ ಒಂಜನೇ ನಂಬರ್ ದರ್ಲು 11:49 12 12.
22ನೇ ವರ್ಷದ ಮಿಯಾರದ ಲವಕುಶ ಜೋಡುಕರೆ ಕಂಬಳ ಕೂಟಡೆ ನಾವೆರ್ದ ಮಲ್ಲ ವಿಭಾಗಡೆ ಭಾಗವಹಿಸಾಯಿನ 31 ಜತೆ ಇರಲಿಡೆ 4 ಜತೆ ಇರಲು ಕೂಟೋಡೋರಿದಾರಣ್ಣ. ಸೆಮಿಫೈನಲ್ದ ಕರೆದಪ್ಪರ ಬೋಳದ ಗುತ್ತು.